ನಮ್ಮ ಭಾರತದಲ್ಲಿ ಎಲ್ಲರಿಗೂ ಗೊತ್ತಾಗುವ ಹಾಗೆ ಆಗುತ್ತಿರುವ ಮದುವೆ ಅಥವಾ ವೆಡ್ಡಿಂಗ್ ಅಂದರೆ ಅದು Anant Ambani ಅವರದೇ. ನಿಮಗೆ ಗೊತ್ತಿರೋ ಹಾಗೆ Bill Gates, Mark Zuckerberg, Rihanna ಇವರೆಲ್ಲರೂ ವೆಡ್ಡಿಂಗ್ ಅಟೆಂಡ್ ಮಾಡಿದ್ದರು. ನಿಮಗೆ ಇನ್ನೂ ಆಶ್ಚರ್ಯ ಆಗುವ ವಿಚಾರಗಳು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಮಾರ್ಚ್ 1ರಂದು ಸುಮಾರು 50,000 ಜನಕ್ಕೆ ಊಟ ಹಾಕಿದ್ದರು. ಇದು ಒಂದು ಹಳ್ಳಿಯವರಿಗೆ ಆದರೆ ಅಂಬಾನಿಯವರ ಇವೆಂಟ್ಗೆ ಬರುವ ಪ್ರತಿ ವ್ಯಕ್ತಿಗೂ ಒಂದು ಲಕ್ಸುರಿ ಟೆಂಟ್ ಕೊಟ್ಟಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಗೆ ಮಾತ್ರ. ಅದೆಲ್ಲದಕ್ಕೂ ಮೊದಲು ಅಂಬಾನಿಗೆ 3 ಜನ ಮಕ್ಕಳು ಇದ್ದಾರೆ. ಅದರಲ್ಲಿ Anant Ambani ಮೂರನೆಯವರು. ಅಂಬಾನಿಯವರ ಬಾಕಿ 2 ಮಕ್ಕಳು ಬಿಸ್ನೆಸ್ ಮಾಡುವುದರಲ್ಲೇ ಇದ್ದಾರೆ. ಅನಂತ್ ಅವರಿಗೆ ಬಿಸ್ನೆಸ್ ಬಗ್ಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇಲ್ಲ. ಅವರಿಗೆ ದೇವರು ಮತ್ತು ಪ್ರಾಣಿಗಳ ಮೇಲೆ ತುಂಬಾನೇ ಪ್ರೀತಿ ಹಾಗೂ ನಂಬಿಕೆ ಇದೆ. ಇವರು ಮದುವೆಯಾಗುತ್ತಿರುವ radhikamerchant ಕೂಡ ಶ್ರೀಮಂತ ಮನೆತನದವರು. ವೀಕ್ಷಕರೇ, ಅನಂತ್ ಅವರು ದಪ್ಪ ಇರುವ ಕಾರಣ ಎಲ್ಲರೂ ಟೀಕಿಸುತ್ತಾರೆ. ಆದರೆ ಅವರಿಗೆ ಅಸ್ತಮ ಇರುವ ಕಾರಣ ಟ್ಯಾಬ್ಲೆಟ್ಸ್ ಅವರಿಗೆ ಸೈಡ್ ಎಫೆಕ್ಟ್ಸ್ ಆಗಿ ಅವರು ದಪ್ಪ ಇದ್ದಾರೆ ಅಷ್ಟೇ. ಅಷ್ಟು ಮಾತು ಕೇಳಿದರೂ ಅನಂತ್ ಅವರು ಏನು ಮಾಡಿದರು ನಿಮಗೆ ಗೊತ್ತಾ? ಸುಮಾರು 10 ವರ್ಷದ ಹಿಂದೆ ಜಾಮ್ನಗರ್, ಇದು ಗುಜರಾತಲ್ಲಿ ಇದೆ, ಪ್ರಪಂಚದ ದೊಡ್ಡ ಸ್ವಂತ ಮೃಗಾಲಯ ಕಟ್ಟಿಸಿದ್ದಾರೆ. ಇದರ ಹೆಸರು ವಂದಾರ. ಸುಮಾರು 3000 ಎಕರೆಯಷ್ಟು ದೊಡ್ಡದಾಗಿರುವ ಈ ಮೃಗಾಲಯ ಒಂದು ಊರಷ್ಟೇ ದೊಡ್ಡದಾಗಿದೆ. ಅನಂತ್ ಅವರು ಒಂದು ಕಾಡನ್ನೇ ನೋಡಿಕೊಳ್ಳುತ್ತಿದ್ದಾರೆ. ಅನಂತ್ ಅವರ ಮದುವೆ ಅಲ್ಲಿ ನಡೆಯುತ್ತಿದೆ. ಈಗ ನೀವೇ ಆಲೋಚನೆ ಮಾಡಿ ಎಷ್ಟು ದೊಡ್ಡದಾಗಿ ವ್ಯವಸ್ಥೆ ಮಾಡಿರಬಹುದು ಎಂದು. ಸುಮಾರು 43 ಜಾತಿಯ 2300 ಪ್ರಾಣಿ ಈ ಮದುವೆಯಲ್ಲಿ ಇರುತ್ತವೆ. ಇದು ನಂಬಲು ಸಾಧ್ಯವೇ? ಈಗಿನ ಮಾಹಿತಿ ಪ್ರಕಾರ 200 ಆನೆ, 200 ಮೊಸಳೆ ಹಾಗೂ 200 ಚಿರತೆಗಳು ಇದೆ ಎಂದು. ಒಂದು ಕಾಡಿನಲ್ಲಿ ಯಾವ ಯಾವ ಪ್ರಾಣಿಗಳು ಇರುತ್ತವೋ ಆ ಪ್ರಾಣಿಗಳು ಈ ಝೂನಲ್ಲಿ ಸಿಗುತ್ತವೆ. ವೀಕ್ಷಕರೇ, ಊಟದ ಬಗ್ಗೆ ಕೇಳಿದರೆ ನೀವು ಖಂಡಿತ ಆಶ್ಚರ್ಯವಾಗುತ್ತೀರಿ. 35 ಅಡುಗೆ ಭಟ್ಟರು ಅಂದರೆ ಶೆಫ್, 2500 ವೆರೈಟಿಯ ಫುಡ್ ಡಿಶಸ್, 100ಕ್ಕೂ ಹೆಚ್ಚು ಅಡುಗೆ ಕೆಲಸ ಮಾಡುವವರು. ಇವರು 2500 ಜನಕ್ಕೆ 2500 ವೆರೈಟಿಯ ಅಡುಗೆ ಮಾಡುತ್ತಾರೆ. ಒಂದು ಸಲ ಮಾಡಿದ ಡಿಶಸ್ ಮತ್ತೆ ಮಾಡುವುದಿಲ್ಲ. ಇದಾದ ನಂತರ ಸ್ನ್ಯಾಕ್ಸ್ ಕೂಡ ಇರುತ್ತದೆ. ಅದು ಕೂಡ ಹೆಚ್ಚಿನ ವೆರೈಟಿಯಲ್ಲಿ ಇರುತ್ತದೆ. 2 ಗಂಟೆಗೆ ಒಮ್ಮೆ ಊಟವಿರುತ್ತದೆ. ಇಷ್ಟು ಕೇಳಿದ ಮೇಲೆ ನಿಮಗೆ ಏನು ಅನಿಸುತ್ತದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಅನಂತ್ ಅಂಬಾನಿಯ ವೆಡ್ಡಿಂಗ್ನಲ್ಲಿ ಬರೀ ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ವಿಷಯಗಳು ಇದೆ. ಅದು ಮುಂದೆ ಬರುವ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಧನ್ಯವಾದಗಳು.